ಡಿಸಿಎಂ ಡಿಕೆಶಿ ಜೊತೆ ಕಿರಿಕು, ಸಿಎಂ ಜೊತೆ ಮುನಿರತ್ನ ವೇದಿಕೆ. ಡಿಕೆಶಿ ಕಂಡ್ರೆ ಬುಸ್ ಬುಸ್, ಸಿಎಂ ಜೊತೆ ಕಾರ್ಯಕ್ರಮದಲ್ಲಿ ಮುನಿರತ್ನ. ಸಿಎಂ ಸಿದ್ದರಾಮಯ್ಯ ಪಕ್ಕದಲ್ಲೇ ಕುತ್ಕೊಂಡಿರುವಂತಹ ಮುನಿರತ್ನ ಮೊನ್ನೆ ಡಿಸಿಎಂ ಡಿಕೆಶಿ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಎಂದು ಗುಡುಗಿದ ಮುನಿರತ್ನ ವೇದಿಕೆಯಲ್ಲೇ ಮೈಕ್ ಹಿಡಿದುಕೊಂಡು ಕೆಂಡ ಕೆಂಡರಾಗಿದ್ದಂತಹ ಎಂಎಲ್ಎ ಮುನಿರತ್ನ ಇದೀಗ ಸಿಎಂ ಸಿದ್ದರಾಮಯ್ಯ ಜೊತೆ ವೇದಿಕೆ ಹಂಚಿಕೊಂಡಿರುವ ಮುನಿರತ್ನ ಕನಕ ನಡೆ ನುಡಿ ಉತ್ಸವದಲ್ಲಿ ಸಿಎಂ ಸಿದ್ದುಗೆ ಮುನಿರತ್ನ ಬೇಡಿಕೆ. ಅಣ್ಣ ನನಗೆ ಗನ್ಮ್ಯಾನ್ ಕೊಡಿಸಿ ಎಂದು ಮುನಿರತ್ನ ಅಳಲು, ಅಣ್ಣ ನನಗೆ ಭದ್ರತೆಯನ್ನ ಕೊಡಿಸಿ ಎಂದು ಆರ್ ಆರ್ ನಗರ ಶಾಸಕ ಮುನಿರತ್ನ ಚುನಾವಣೆ ಪ್ರಚಾರ ವೇಳೆ ನನ್ನ ಮೇಲೆ ಮೊಟ್ಟೆ ಎಸೆದಿದ್ದಾರೆ, ಹಲ್ಲೆ ಪ್ರಯತ್ನ ಕೂಡ ಆಗಿದೆ ಎಂದು ಸಿಎಂ ಮುಂದೆ ಮುನಿರತ್ನ ಅಳಲು. ನಾನು ಎಲ್ಲೂ ಓಡಾಡಬಾರ್ದು ಅಂತ ನನಗೆ ಗನ್ಮ್ಯಾನ್ ಕೊಟ್ಟಿಲ್ಲ, ಗನ್ಮ್ಯಾನ್ ಕೊಟ್ರೆ ಎಲ್ಲಾದ್ರೂ ಓಡಾಡ್ತೀನಿ, ಗನ್ಮ್ಯಾನ್ ಕೊಟ್ಟಿಲ್ಲ ಅಂದ್ರೆ ಮನೆಯಲ್ಲೇ ಇರ್ತೀನಿ, ಅಲ್ಲಲ್ಲಿ ಮೊಟ್ಟೆಯಲ್ಲಿ ಹೊಡಿಬೋದು, ಕಲ್ಲಲ್ಲಿ ಹೊಡಿಬೋದು, ಮಸಿ ಬಳಿಬಹುದು, ನನ್ನ ಮನೆಯಲ್ಲಿ ಕುಳಿತುಕೊಳ್ಳಿ ಅಂತ ಮಾಡ್ತಿದ್ದಾರೆ, ಗನ್ಮ್ಯಾನ್ ಕೊಟ್ಟು ನನಗೆ ಓಡಾಡಲು ಅವಕಾಶ ಮಾಡಿಕೊಡಿ, ಇದು ಪ್ರಜಾಪ್ರಭುತ್ವ ದೇಶ, ಶಾಸಕನ ಹಕ್ಕು ಕಸಿದುಕೊಳ್ಳುವುದು ಬೇಡ, ತಮಗೆ ಮನವಿ ಕೊಟ್ಟಿದ್ದೀನಿ, ಕೋರ್ಟ್ಗೂ ಹೋಗಿದ್ದೀನಿ, ಬಹಳಷ್ಟು ನೊಂದಿದ್ದೇನೆ, ನೊಂದ ಶಾಸಕನಿಗೆ ಸಹಾಯ ಮಾಡ್ತೀರಾ ಅಂತ ಭಾವಿಸಿದ್ದೇನೆ. ಡಿ ಕೆ ಜೊತೆ ಮುನಿಸು, ಸಿದ್ದರಾಮಯ್ಯ ಅವ್ರನ್ನ ಹಾಡಿ ಹೊಗಳಿದ ಶಾಸಕ ಮುನಿರತ್ನ. ಸೊ ಮೊನ್ನೆ ನೋಡಿದ್ರೆ D C M D K Shi ಜೊತೆ ಕಿರಿಕ್ ಮಾಡ್ಕೊಂಡಿದ್ರು, ತನ್ನ ಆಕ್ರೋಶವನ್ನೆಲ್ಲ ವ್ಯಕ್ತಪಡಿಸಿದ್ರು, ಎಲ್ಲ ಡಿಶುಮ್ ಡಿಶುಮ್ ಎಲ್ಲ ಆಗಿತ್ತು ಒಂದೇ ವೇದಿಕೆಯಲ್ಲಿ. ಸೊ ಸೈಲೆಂಟ್ ಆಗಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಆದ್ರೆ ಇವತ್ತು ನೋಡಿ ಅಲ್ಲಿ, ಇವತ್ತಿಂದಲ್ಲ ಇದು, ಅದು ಮೊನ್ನೆದು. ಓಕೆ, ಮೊನ್ನೆದು D C M D K Shi ಜೊತೆ ಮುನಿರತ್ನ ಕಿರಿಕ್ ಮಾಡ್ಕೊಂಡಿರುವಂತಹ ವಿಜುವಲ್ಸು. ವೇದಿಕೆಯಲ್ಲಿ ನೋಡಿ ಅಲ್ಲಿ ಮೈಕೆಲ್ಲ ಎಸಿತಾರೆ, ಓ ಓ ಅಂತೆಲ್ಲ ಹೇಳಿ ನೋಡಿ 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 ಅಲ್ಲಿ ಮೈಕ್ ಕಸ್ಕೊಳಕ್ ಹೋಗ್ತಾರೆ, ಅವ್ರೇನೋ ಹೇಳ್ತಾರೆ, ಇವರು ಮೈಕ್ ಕಸ್ಕೊಳಕ್ ಹೋಗ್ತಾರೆ. ಇವರು ಡಿ ಸಿ ಎಂ ಹೇಳ್ತಾರೆ ಕುತ್ಕೊಳ್ಳಿ ಕುತ್ಕೊಳ್ಳಿ ಮಾತಾಡೋಣ ಅಂತ, ಅದೇ ಏ ಕುತ್ಕೊಳ್ಳಲ್ಲಪ್ಪ ಮೈಕ್ ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ತಗೊಂಡು ಮಾತಾಡ್ತಾರೆ. ಸೊ ಏ ಕರಿ ಟೊಪ್ಪಿ ಬಾಯಿಲಿ ಅಂತ ಕರೀತಾರೆ. ಆ ಜಟಾಪಟಿ ಎಲ್ಲ ಆಗಿತ್ತು, ರಂಪಾಟ ಎಲ್ಲ ಒಂದೇ ವೇದಿಕೆಯಲ್ಲಿ ಆಗಿತ್ತು. ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ಆ ವಿಜುವಲ್ಸ್ನ ಸಹ ನಾವು ತೋರಿಸ್ತಾ ಇದೀವಿ. ಸೊ ಇದು ಆಗಿರೋದು ಮೊನ್ನೆ. ನೋಡಿ ಅಲ್ಲಿ ಕೊಟ್ಟೋಗ್ತಾರೆ, ಮಾತಾಡ್ಬಿಟ್ಟು ಮತ್ತೆ ಡಿ ಕೆ she ಕೈಯಲ್ಲೇ ಹೋಗ್ತಾರೆ, ಮೈಕ್ ಕೊಟ್ಟೋಗ್ತಾರೆ. ವೇದಿಕೆಯಲ್ಲಿ ಕುತ್ಕೊಳಲ್ಲ, ಕೆಳಗೆ ಹೋಗಿ ಕುತ್ಕೊಳ್ತಾರೆ, ಸಾಮಾನ್ಯ ಜನರಂತೆ ಅಲ್ಲೇ ಹೋಗಿ ಕುತ್ಕೊಳ್ತಾರೆ, ಎಲ್ಲ ಜನರು ಮಧ್ಯದಲ್ಲಿ ಕುತ್ಕೊಳ್ತಾರೆ. ಚ ಪಾಪರಿ ಮುನಿರತ್ನವ್ರು ನಿಜಕ್ಕೂ. ಸೊ ನೋಡಿ ಅಲ್ಲಿ, ಓಕೆ, ಇದು ಮೊನ್ನೆದು. ಈಗ ಇವತ್ತಿಂದ ಹಾಕಿ ನೋಡೋಣ. ಇವತ್ತು ಸಿ ಎಂ ಜೊತೆ ತುಂಬಾ ಖುಷಿಲಿ ಕೂತಿದ್ದಾರೆ, ಒಂದೇ ವೇದಿಕೆನ ಹಂಚ್ಕೊಂಡಿದ್ದಾರೆ. ಸೊ ಆ ಕಾರ್ಯಕ್ರಮದ ವಿಜುವಲ್ ಸಹ ತೋರಿಸ್ತಾರೆ. ಸೊ ಓ ನೋಡಿ ಅಲ್ಲಿ ಇವತ್ತಿಂದಲ್ಲ ಇದು ಕರೆಕ್ಟು. ಸಿ ಎಂ ನ welcome ಮಾಡ್ಕೊಂತಾರೆ ನೋಡಿ, ಹೂಗುಚ್ಛ ಕೊಟ್ಟು ಸಿ ಎಂ ಜೊತೆ welcome ಮಾಡ್ಕೊಂಡು ತುಂಬಾ ಚೆನ್ನಾಗಿ ನಗಾಡ್ಕೊಂಡು ಮಾತಾಡ್ತಾರೆ ಮುನಿರತ್ನ ಅವರು. ಮೊನ್ನೆ ಗರಂ ಆಗಿದ್ರು ಡಿ ಸಿ ಎಂ ಮೇಲೆ, ಇವತ್ತು ಫುಲ್ ಖುಷ್ ಖುಷಿಲಿ ಸಿಎಂ ಜೊತೆ ಇದ್ದಾರೆ. ಹಾಗೆ ಒಂದೇ ವೇದಿಕೆಯಲ್ಲಿ ಸಿಎಂ ನೋಡಿ, ಸಿಎಂ ಸಿದ್ದರಾಮಯ್ಯನವರು ಮುನಿರತ್ನ ಅವರು ಪಕ್ಕದಲ್ಲೇ ಇರ್ತಾರೆ, ಫುಲ್ ಖುಷಿಲಿ ಇದ್ದಾರೆ, ಇವತ್ತು ವೇದಿಕೆ ಮೇಲಿದ್ದಾರೆ. ಸೊ ಅಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿದ್ದಾರೆ. ತನ್ನ ತನಗಾಗಿರುವಂತಹ ನೋವುಗಳನ್ನ, ತನಗಾಗಿರುವಂತಹ ಕಷ್ಟಗಳನ್ನ, ತನಗಾಗ್ತಿರುವಂತಹ ಕಷ್ಟಗಳನ್ನ ಮುನಿರತ್ನ ಅವರು ಸಿಎಂ ಹತ್ರ ಹೇಳ್ಕೊಂಡಿದ್ದಾರೆ. ಅಯ್ಯೋ ಸಾರ್, ನಂಗೆ ಗನ್ಮ್ಯಾನ್ ಕೊಡಿ ಸಾರ್, ಗನ್ಮ್ಯಾನ್ ಇಲ್ಲ, ಎಲ್ಲಾದ್ರೂ ಹೋದ್ರೆ ಇತ್ತೀಚೆಗೆ ಆ ಏನೋ ಎಲೆಕ್ಷನ್ ಆಯ್ತಲ್ಲ, ಆ ಪ್ರಚಾರಕ್ಕೆ ಹೋಗಿದೆ, ಅಲ್ಲಿ ನಂಗೆ ಮೊಟ್ಟೆ ಎಸೆದ್ರು, ಇನ್ನೆಲ್ಲ ಹೋದ್ರೆ ಕಲ್ಲೆಸಿತಾರೆ, ಇನ್ನೆಲ್ಲೋ ಹೋದ್ರೆ ಇನ್ನೇನೋ ಆಗುತ್ತೆ, ಸ್ವಾಮಿ ಅಣ್ಣ ನಂಗೆ ಗನ್ಮ್ಯಾನ್ ಅನ್ನ ಕೊಡಿ ಅಣ್ಣ, ನನ್ಗೆ ಭದ್ರತೆಯನ್ನ ಕೊಡಿ ಅಂತ ಅವರು ಕೇಳಿದ್ದಾರೆ. ಯಾರು? ಮುನಿರತ್ನ ಅವರು ಆ ಸಿದ್ದರಾಮಯ್ಯ ಅವ್ರ ಜೊತೆ ಕೇಳಿದ್ದಾರೆ. ಯಾಕಂದ್ರೆ ಒಂದೇ ವೇದಿಕೆನ ಹಂಚ್ಕೊಂಡಿದ್ದಾರೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಉದ್ಘಾಟನೆಯನ್ನ ಮಾಡಿದ್ದಾರೆ. ಸೊ ಅವಾಗ ಪಕ್ಕದಲ್ಲೇ ಇದ್ದಾಗ ನೋಡಿ ಒಟ್ಟಿಗೆ ಇದ್ರು. ಎಷ್ಟು ನಿಮಿಷ ಇದ್ರು ಇವರು? ಒಂದ್ ಸ್ವಲ್ಪ ಹೊತ್ತು ಆ ಕಾರ್ಯಕ್ರಮದಲ್ಲಿ ಇದ್ರು. ಆ ಕಾರ್ಯಕ್ರಮದಲ್ಲಿ ಇದ್ದಾಗ ಸಿ ಎಂ ಸಿದ್ದರಾಮಯ್ಯ ಅವರ ಪಕ್ಕದಲ್ಲೇ ಕುತ್ಕೊಂಡಿರ್ಬೇಕಾದ್ರೆ ಹೇಳ್ತಾರೆ, ಮೊನ್ನೆ ನಂಗೆ ಹಿಂಗಾಗಿತ್ತೋ ಏನೋ ಹೇಳಿರ್ಬೋದು, ಶೇರ್ ಮಾಡ್ಕೊಂಡಿರ್ಬೋದು, ನಂಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಮತ್ತಿನ್ನೇನ್ ಹೇಳಿದ್ದಾರೆ ಅಂದ್ರೆ, ನಂಗೆ ಗನ್ಮ್ಯಾನ್ನ ಕೊಡಿ, ಭದ್ರತೆ ಕೊಡಿಸಿ, ಎಲ್ಲಾದ್ರೂ ಓಡಾಡ್ಬೇಕಾದ್ರೆ ನಂಗೆ ಮೊಟ್ಟೆ ಹೊಡಿತಾರೆ, ಕಲ್ಲು ಹೊಡಿತಾರೆ, ಮಸಿ ಬಳಿತಾರೆ, ನಂಗೆ ಭದ್ರತೆ ಇಲ್ಲ, ನಂಗೆ ಸೆಕ್ಯೂರಿಟಿ ಇಲ್ಲ, ಸೊ ದಯವಿಟ್ಟು ನಂಗೆ ಗನ್ಮ್ಯಾನ್ ಅನ್ನ ಕೊಡಿ, ಗನ್ಮ್ಯಾನ್ ಕೊಟ್ರೆ ನಾನು ಎಲ್ಲಾ ಕಡೆ ಓಡಾಡ್ತೀನಿ, ಒಂದ್ ಸ್ವಲ್ಪ ಆರಾಮಾಗಿ ಒಂದು ಧೈರ್ಯದಿಂದ ಓಡಾಡ್ಬೋದು, ಇಲ್ಲ ಅಂದ್ರೆ ಎಲ್ಲಿ ರೋಡಲ್ಲಿ ಏನ್ ಕಲ್ಲು ಬೀಳುತ್ತೋ, ಮೊಟ್ಟೆ ಬೀಳುತ್ತೋ, ಮಸಿ ಬೀಳುತ್ತೋ ಗೊತ್ತಿಲ್ಲ, ಹಂಗಾಗಿ ನಂಗೆ ಗನ್ಮ್ಯಾನ್ ಅನ್ನ ಕೊಟ್ರೆ ಒಳ್ಳೇದು. ಇಲ್ಲ ಇವ್ರು ಯಾಕೆ ನಂಗೆ ಗನ್ಮ್ಯಾನ್ ಕೊಡ್ತಾ ಇಲ್ಲ, ನಾನು ಮನವಿ ಕೂಡ ಮಾಡಿದ್ದೀನಿ, ಎಲ್ಲಿ ನಾನು ಗನ್ಮ್ಯಾನ್ ಕೊಟ್ರೆ ಎಲ್ಲಾ ಕಡೆ ಓಡಾಡ್ತೀನಿ, ಎಲ್ಲಾ ಕಡೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ನಂಗೆ ಗನ್ಮ್ಯಾನ್ನ ಕೊಡ್ತಾ ಇಲ್ವಾ? ಗನ್ಮ್ಯಾನ್ ಕೊಡ್ಲಿಲ್ಲ ಅಂತ ಅಂದ್ರೆ ನಾನು ಮನೇಲೇ ಕೂತಿರ್ತೀನಿ, ಎಲ್ಲೂ ಹೋಗಲ್ಲ, ಯಾವ ಕಾರ್ಯಕ್ರಮಗಳಿಗೂ ಭಾಗಿಯಾಗಲ್ಲ, ನಾನು ಮನೆಯಲ್ಲೇ ಕೂರ್ಲಿ ಅಂತ ಏನಾದ್ರೂ ಈ ತರ ಮಾಡ್ತಿದಾರಾ? ದಯವಿಟ್ಟು ಅಣ್ಣ ನಂಗೆ ಗನ್ಮ್ಯಾನ್ ಅನ್ನ ಕೊಡ್ಸಿ ಕೊಡಿ, ನಾನು ಬೇಕಾದ್ರೆ ಕೋರ್ಟಿಗೂ ಹೋಗ್ತೀನಿ, ಹೋಗಿದ್ದೀನಿ, ತನ್ನ ಮ ಏನೋ ತಮಗೂ ಮನವಿಯನ್ನ ಕೊಟ್ಟಿದ್ದೀನಿ, ಕೋರ್ಟಿಗೂ ಹೋಗಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ಕೇಳ್ಕೊಂಡಿದ್ದಾರೆ ಸಿ ಎಂ ಹತ್ರ. ಇನ್ನು ಆ ಅಷ್ಟೇ ಅಲ್ಲ, ಸಿ ಎಂನ ಹಾಡಿ ಹೊಗಳಿದ್ದಾರೆ ಮುನಿರತ್ನ ಅವರು. ಬಹಳಷ್ಟು ನೊಂದಿರುವಂತಹ ಶಾಸಕರು ಪಾಪ, ಆ ಬಹಳಷ್ಟು ನೊಂದಿದ್ದೇನೆ, ನೊಂದ ಶಾಸಕನಿಗೆ ಸ್ವಲ್ಪ ಸಹಾಯವನ್ನ ಮಾಡಿ, ಇರ್ಲಿ ನನ್ನ ಮೇಲೂ ಕರುಣೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮುನಿರತ್ನ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಪಾಪರಿ ಒಳ್ಳೆ ಪೊಲಿಟಿಷಿಯನು, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಭದ್ರತೆ ಬೇಕೇ ಬೇಕಲ್ವಾ? ಎಲ್ಲೋ ಏನೋ ಹೆಚ್ಚು ಕಮ್ಮಿ ಆಯ್ತು, ಇನ್ನೆಲ್ಲೋ ಏನೋ ಆಯ್ತು ಅಂತಂದ್ರೆ ಬೇಕು, ಅವ್ರಿಗೆ ಅವ್ರದ್ದೇ ಆದಂತಹ ಕಷ್ಟಗಳು ಇರುತ್ತೆ. ಹಾಗಾಗಿ ಪಾಪ ಅವರು ಕೇಳ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಅವ್ರ ಹತ್ರ, ನಂಗೆ ಗನ್ಮ್ಯಾನ್ ಅನ್ನ ಬೇಕು, ಗನ್ಮ್ಯಾನ್ ಕೊಡಿ, ಎಲ್ಲೇನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದಾರೆ.